ಇಂದು ಡಿಸೆಂಬರ್ ಇಪ್ಪತ್ತೈದರಂದು ದೇಶ ಮತ್ತು ಪ್ರಪಂಚದಾದ್ಯಂತ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಾಗ್ತಿದೆ. ಇದು ಕ್ರಿಶ್ಚಿಯನ್ ಧರ್ಮದ ಜನರ ಮುಖ್ಯ ಹಬ್ಬವಾಗಿದ್ರೂ ವಿವಿಧ ಪಂಗಡಗಳ ಜನರು ಇದನ್ನು ಆಚರಿಸ್ತಾರೆ. ಹೊಸ ವರ್ಷ ಸಮೀಪಿಸುತ್ತಿದ್ದಂತೆ ಕ್ರಿಸ್ಮಸ್ನಲ್ಲಿ ಪ್ರಾರಂಭವಾಗುವ ಆಚರಣೆಗಳು ಜನವರಿ ಒಂದರವರೆಗೆ ಇಡೀ ವಾರ ನಡೆಯುತ್ತದೆ. ಕ್ರಿಸ್ಮಸ್ ದಿನದಂದು ಜನರು ತಮ್ಮ ಮನೆಗಳನ್ನು ಅಲಂಕರಿಸ್ತಾರೆ, ಲೈಟಿಂಗ್ ಮಾಡ್ತಾರೆ ಮತ್ತು ಕ್ರಿಸ್ಮಸ್ ಮರವನ್ನು ನಿರ್ಮಿಸಿ ಆ ಮರವನ್ನು ಅಲಂಕರಿಸ್ತಾರೆ. ಇದೇ ತರಹನಾಗಿ ಇಂದು ವಿಜಯಪುರ ನಗರದ ಲಾಲ್ ಬಂಗ್ಲಾ ಚರ್ಚ್, ಮ್ಯಾಥ್ಯೂ ಚರ್ಚ್ ಮತ್ತು ಸಿಎಸ್ಐ ಬ್ಯಾತ್ಲೆಹೇಮ್ ಚರ್ಚ್ನಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು.
ದೂತ ಸೈನ್ಯದವರು ದೊಡ್ಡ ಗುಂಪು ಕಾಣಿಸಿಕೊಂಡು, ಮೇಲಣ ಲೋಕಗಳಲ್ಲಿ ದೇವರಿಗೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿ.
ಜನಿಸಲಿಲ್ಲ. ಯಾಕೆ ಬೆತ್ಲೆಹೇಮನ್ನು ದೇವರು ಆರಿಸಿಕೊಂಡಿದ್ದಾರೆ? ಇವತ್ತು ಕರ್ತನು ಎರಡು ಸಾವಿರ ವರ್ಷದ ಹಿಂದೆ ಇವತ್ತು ನನ್ನ ನಮ್ಮ ಜೀವನದಲ್ಲಿ ಈ ಬೆತ್ಲೆಹೇಮನ್ನೇ ಕರ್ತನು ಬಯಸುತ್ತಾ ಇದ್ದಾರೆ. ಹಲ್ಲೆಲೂಯ, ಹಲ್ಲೆಲೂಯ. ಒಬ್ಬ ಯೌವನಸ್ಥ ಹುಡುಗನು ಎಲ್ಲಾ ವಸ್ತುಗಳನ್ನ ನೋಡುತ್ತಾ ಇದ್ದಾನೆ, ಹಾಗೆ ದೇವರನ್ನ ನೋಡಬೇಕಂತ ಇಷ್ಟಪಟ್ಟಿದ್ದಾನೆ.
ಅದಕ್ಕೋಸ್ಕರವಾಗಿ ನೀನು ಯಾವತ್ತೂ ಭಯಪಡಬೇಡ. ಯೇಸು ಸ್ವಾಮಿ ನನ್ನೊಳಗೆ ಹೇಗೆ ಬರ್ತಾನೆ ಎಂಬುದಾಗಿ ನೀನು ಅವಕಾಶ ಕೊಟ್ಟರೆ ಖಂಡಿತವಾಗಿ ಯೇಸು ಸ್ವಾಮಿ ನಿನ್ನೊಳಗೆ ಬರ್ತಾನೆ. ನೀನು ಖಂಡಿತವಾಗಿ ನೀನು ಒಂದ್ ವೇಳೆ ನೀನು ಯೇಸು ಸ್ವಾಮಿಗೆ ನೀನು ಆಹ್ವಾನಿಸಿದ್ರೆ, ಯೇಸು ಸ್ವಾಮಿ ನೀನು ಸ್ವೀಕಾರ ಮಾಡಿಕೊಂಡ್ರೆ, ಯೇಸು ಸ್ವಾಮಿ ನೀನು ನಂಬಿದ್ರೆ ಖಂಡಿತವಾಗಿ ನಿನ್ನ ಜೀವಿತದಲ್ಲಿ ಅದ್- ಅದ್ಭುತಗಳನ್ನು ಮಾಡ್ತಾನೆ. ಅಂತ ಶಾಂತಿದಾಯಕನಾದ ದೇವರು ನಿಮಗೆ ಶಾಂತಿಯನ್ನು ಕೊಡಲಿ. ಶಾಂತಿ ನಾಯಕ ಶಾಂತಿದಾಯಕನಾದ ದೇವರು ನಿಮ್ಮ ಜೀವಿತದಲ್ಲಿ ಸಮಾಧಾನ ಕೊಡಲಿ. ನಿಮಗೆ ಸಮಾಧಾನ ಪ್ರಭು ನಿಮ್ಮ ಜೀವಿತದಲ್ಲಿ ಸಮಾಧಾನ ಕೊಡಲಿ. ಕುಟುಂಬದ ಗೊಂದಲಗಳಿಂದ, ಬಡತನಗಳಿಂದ, ಕಷ್ಟಗಳಿಂದ ನಿಮ್ಮನ್ನು ಬಿಡಿಸಿ ನಿಮ್ಮನ್ನು ಆಶೀರ್ವಾದ ಮಾಡಲಿ ಎಂಬುದಾಗಿ ನಮ್ಮ ಒಂದು ಪ್ರಾರ್ಥನೆ ಆಗಿದೆ. ಈ ಸಂದರ್ಭದಲ್ಲಿ ಇಲ್ಲಿವರೆಗೆ ತಾಳ್ಮೆಯನ್ನು ಕೇಳಿದ ನನ್ನ ಆತ್ಮೀಯರಿಗೆ ವಂದನೆಗಳು. ಹಾಗೆ ನಮ್ಮ ಮೀಡಿಯಾ ಮಿತ್ರರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ನಾವು ಕರ್ತನಾದ ಯೇಸು ಸ್ವಾಮಿ ನಾಮದಲ್ಲಿ ನಿಮಗೆ ನಾವು ವಂದನೆ ಸಲ್ಲಿಸ್.
ಸಮಸ್ತ ನಾಡಿನ ಎಲ್ಲ ಜನತೆಗೆ ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. I wish you happy merry Christmas. May the Lord bless you one and all. ಈ ಸಂದರ್ಭದಲ್ಲಿ ನಾವು ಜಗತ್ತಿನಾದ್ಯಂತ ಕ್ರಿಸ್ಮಸ್ ಹಬ್ಬವನ್ನು ಅತಿ ಸಡಗರದಿಂದ ಬಹು ಶಾಂತಿಯುತವಾದ ರೀತಿಯಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸರ್ವ ಧರ್ಮೀಯರಿಗೆ ಈ ಸಂದರ್ಭದಲ್ಲಿ ನಾವೆಲ್ಲರಿಗೂ ನಾವು ಶುಭಾಶಯಗಳನ್ನು ಕೋರುವವರಾಗಿದ್ದೇವೆ. ನಮ್ಮ ಕ್ರಿಸ್ಮಸ್ ಹಬ್ಬದ ನಿಮಿತ್ತವಾಗಿ ಎಲ್ಲ ಜಾತಿಯಲ್ಲಿ, ಎಲ್ಲ ಧರ್ಮದಲ್ಲಿ, ಎಲ್ಲ ಭಾಷಿಗರಲ್ಲಿ ಒಂದು ಶಾಂತಿ ನೆಲೆಸಲೆಂಬುದಾಗಿ ನಮ್ಮ ಒಂದು ಶುಭ ಹಾರೈಕೆಯಾಗಿದೆ. ನಾವು ಪ್ರತಿಯೊಬ್ಬರಾದ ಎಲ್ಲ ನಮ್ಮ ಭಾರತ ಭವ್ಯ ಭಾರತದ ಜನತೆಗಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿದ್ದೇವೆ. ನಮ್ಮ ಪ್ರತಿಯೊಬ್ಬರಲ್ಲಿ ಒಂದು ಕ್ರಿಸ್ತನ ಶಾಂತಿ ನೆಲೆಸಲಿ ಎಂಬುದಾಗಿ ನಮ್ಮ ಒಂದು ಶುಭ ಹಾರೈಕೆಯಾಗಿದೆ. ಇದು ಒಂದು ಧರ್ಮದ ದೇವರಲ್ಲ, ಒಂದು ಜಾತಿಗೆ ಸೀಮಿತವಾದಂಥ ಒಂದು ಹಬ್ಬವಲ್ಲ. ಎಲ್ಲ ಧರ್ಮೀಯರನ್ನು, ಎಲ್ಲ ಜಾತಿಯನ್ನು ಒಳಗೊಂಡಂಥ ಒಂದು ಏಕೈಕ ಒಂದು ಒಂದು ಧರ್ಮವಾಗಿದೆ. ಆದ ಕಾರಣ ನಾವು ಪ್ರತಿಯೊಬ್ಬರಿಗೆ ನಾವು ಶುಭಾಶಯಗಳನ್ನು ಕೋರುವವರಾಗಿದ್ದೇವೆ. ಪ್ರತಿ ಕುಟುಂಬದಲ್ಲಿ ಒಂದು ಬೆಳಕನ್ನು ಉಂಟು ಮಾಡಲಿ, ಪ್ರತಿಯೊಂದು ಧರ್ಮದಲ್ಲಿ ಶಾಂತಿ ನೆಲೆಸಲಿ, ಪ್ರತಿಯೊಬ್ಬರನ್ನ ನಾವು ಪ್ರೀತಿ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲರಿಗಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿದ್ದೇವೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಯೇಸು ಕ್ರಿಸ್ತನ ಕೃಪೆ, ಯೇಸು ಕ್ರಿಸ್ತನ ಶಾಂತಿ, ಯೇಸು ಕ್ರಿಸ್ತನ ಸಮಾಧಾನ ಪ್ರತಿಯೊಬ್ಬರು ನೆಲೆಸಲಿ ಎಂಬುದಾಗಿ ನಮ್ಮ ಒಂದು ಶುಭ ಹಾರೈಕೆಯಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ನಜರೇತ್ ಸಭೆಯ ವತಿಯಿಂದ ತಮ್ಮೆಲ್ಲರಿಗೆ ನಾವು ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರೋರಾಗಿದ್ದೇವೆ. ದೇವರು ನಿಮ್ಮೆಲ್ಲರನ್ನ ಹೇರಳವಾಗಿ ಆಶೀರ್ವದಿಸಲಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡೋರಾಗಿದ್ದೇವೆ. I wish you happy merry Christmas and the happy new year. May the Lord bless you one and all. Thank you so much. God bless you. Thank you.
ನನ್ನ ಹೆಸರು ರೆವರೆಂಡ್ ಎಸ್ ವಿಲಾಸ್ ಎಂಬುದಾಗಿ. ನಜರೇತ್ ಸಭೆಯ ಸಭಾಪಾಲಕನಾಗಿ ನಾನು ಸತತವಾಗಿ ಹದಿನೇಳು ವರ್ಷಗಳಿಂದ ನಾನು ಕಾರ್ಯಪ್ರವೃತ್ತನಾಗಿದ್ದೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. Thank you so much. Bye.
ನಾನು ಎಲ್ಲರಿಗೆ ಯೇಸುವಿನ ಹೆಸರಿನಲ್ಲಿ ವಂದಿಸ್ತೇನೆ. ಇವತ್ತು ಕ್ರಿಸ್ತ ಜಯಂತಿಯನ್ನು ಆಚರಿಸುವಂತೆ ದೇವರು ನಮಗೆ ಬೆತ್ಲೆಹೇಮ್ ಸಿ ಎಸ್ ಐ ಬಿಜಾಪುರ್ ಚರ್ಚ್ನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾನೆ. ಇಂದು ಕ್ರಿಸ್ತನ ಜಯಂತಿಯನ್ನು, ಒಂದು ಕ್ರಿಸ್ತನ ಹುಟ್ಟಿದಂಥ ಒಂದು ಆರಾಧನೆಯನ್ನು ನಾವು ಇವತ್ತು ಮಾಡಿದ್ದೇವೆ. ಅದರ ಉದ್ದೇಶ ಏನಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಯೇಸು ಸ್ವಾಮಿ ಯೆಹೋವನು ತನ್ನ ಒಬ್ಬನೇ ಮಗನನ್ನು, ದೇವರು ತನ್ನ ಒಬ್ಬನೇ ಮಗನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟು ನಮ್ಮನ್ನು ಆತನು ಸರಿಯಾದ ಮಾರ್ಗದಲ್ಲಿ, ಜೀವನದಲ್ಲಿ ಮತ್ತು ಆತನ ಗುಣಗಳನ್ನು ಕಲಿಸಿಕೊಡುವುದಕ್ಕೋಸ್ಕರ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದ. ಆತನು ಬಂದಂಥ ರೀತಿಯನ್ನು ನಾವು ನೋಡೋದಾದರೆ, ಯೇಸು ಸ್ವಾಮಿ ಮಗುವಾಗಿ ಜನಿಸಿ ಬಂದ. ನಾವು ಹೇಗೆ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೋ ಪ್ರತಿಯೊಂದೊಂದು ಹಂತವನ್ನು ಆತನು ಕೂಡ ಅನುಭವಿಸಿದ್ದಾನೆ, ಆ ಸಮಯಗಳನ್ನು ಕಳೆದಿದ್ದಾನೆ ಮತ್ತು ದೇವರ ಒಂದು ನಡತೆಗಳನ್ನು, ಗುಣಗಳನ್ನು ಈ ಲೋಕಕ್ಕೆ ಮತ್ತು ಮುಖ್ಯವಾಗಿ ಕ್ರೈಸ್ತರಿಗೆ ಯೇಸು ಸ್ವಾಮಿ ಹೇಳಿಕೊಟ್ಟಿದ್ದಾನೆ. ಹಾಗಾಗಿ ಇವತ್ತು ಒಂದು ಸುಂದರವಾದಂಥ ಆರಾಧನೆಯನ್ನು ಮಾಡಿ ಮಾಡುವುದಕ್ಕೆ ದೇವರು ನಮಗೆ ಕೃಪೆ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲದೆ ನಾನು ಬಿಜಾಪುರ್ನ ಎಲ್ಲ ಜನತೆಗೂ ಕೂಡ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸುತ್ತಾ ಮತ್ತು ಬಸ್ ಸ್ಟ್ಯಾಂಡ್ ಅಪೋಸಿಟ್ ಇರುವಂಥ ಈ Bethlehem C S I church ಯಾವಾಗಲೂ ಕೂಡ ಭಾನುವಾರ ಒಂಬತ್ತು ಗಂಟೆಯಿಂದ ಹನ್ನೊಂದುವರೆಗೆ ಆರಾಧನೆ ನಡೆಸಲಾಗುತ್ತೆ. ಮತ್ತು ನೀವು ನಿಮ್ಮ ಪ್ರಾರ್ಥನೆಗಳನ್ನು ನೀವು ಜನರ ಪ್ರಾರ್ಥನೆಗಳನ್ನು ಯೇಸುವಿನಲ್ಲಿ ನೀವು ಸಮರ್ಪಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಈ ಒಂದು ಕ್ರಿಸ್ತ ಜಯಂತಿ ಯೇಸು ಬಂದಂಥ ಉದ್ದೇಶ ಸಮಾಧಾನ ಕೊಳಿ ಸಮಾಧಾನ ಪಡಿಸೋದಕ್ಕೋಸ್ಕರ. ಈಗ ನಾವು ಪ್ಯಾಲೆಸ್ಟೈನ್, ಹಮಾಸ್, ಇಸ್ರಾಯೇಲ್ನಲ್ಲಿ ನೋಡುವುದಾದರೆ ಯುದ್ಧಗಳು ನಡೀತಾ ಇದೆ. ಈ ಯುದ್ಧಗಳ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡುವಂಥವರಾಗಬೇಕು. ಆ ಜೀವನಗಳಿಗೆ, ಆ ಜನರಿಗೆ ಸಮಾಧಾನ, ಅನ್ಯೋನ್ಯತೆ ಅವರ ಮನಸ್ಸಿನಲ್ಲಿ ಹೆಚ್ಚಲಿ ಎಂಬುದಾಗಿ ಈ ಒಂದು ಸಮಯದಲ್ಲಿ ಯೇಸು ಸ್ವಾಮಿ ಮೂಲಕ ನಾನು ಪ್ರಾರ್ಥನೆ ಮಾಡುವಂಥವನಾಗಿದ್ದೇನೆ. ನನ್ನ ಹೆಸರು ರೆವರೆಂಡ್ ಸುಬೋಧ್ ಮೇದ್ಗೋಪ. ನಾನು ಬಿಜಾಪುರ್ನ ಸಿ ಎಸ್ ಐ ಬೆತ್ಲೆಹೇಮ್ ಸಭೆಯಲ್ಲಿ ಸಭಾಪಾಲಕನಾಗಿ, ಬೋಧಕನಾಗಿ ನಾನು ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೇನೆ.
ಎಲ್ಲರಿಗೂ, ಎಲ್ಲ ಸರ್ವ ಧರ್ಮಗಳಿಗೂ ನಾನು ಹೇಳೋದೇನೆಂದರೆ, ಏಸು ಕ್ರಿಸ್ತನ ಹಬ್ಬದ ಶುಭಾಶಯಗಳು. A very happy Christmas everyone and happy new year in advance. ಏಸು ಕ್ರಿಸ್ತನು ನಮ್ಮೆಲ್ಲರಿಗೋಸ್ಕರ ಈ ದಿನದಂದು ಹುಟ್ಟಿ ನಮ್ಮೆಲ್ಲರ ಪಾಪಗಳನ್ನು ತೊಳೆದು ನಮ್ಮೆಲ್ಲರಿಗೋಸ್ಕರ ಬಂದಿದ್ದಾನೆ. ಯಾ ಯಾವುದೇ ಜಾತಿ ಆಗಲಿ, ಧರ್ಮ ಆಗಲಿ, ಜನಾಂಗಗಳಾಗಲಿ ಅಂತ ಇಲ್ಲ. ಇದು ನಮ್ಮ ಎಲ್ಲರ ಹಬ್ಬ. ಏಸು ನಮ್ಮೆಲ್ಲರಿಗೋಸ್ಕರ ಬಂದಿರೋದಂಥದ್ದು. ಎಲ್ಲರೂ ಈ ಒಂದು ಹಬ್ಬವನ್ನು ಆ ಎಲ್ಲರೂ ಸೇರಿಕೊಂಡು ಆಚರಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕ್ರಿಸ್ತ್.
ನನ್ನ ಹೆಸರು ಕೋಮಲ್ ಸನದಿ.
ವಿಶೇಷವಾಗಿ ಈ ದಿನ ನಮ್ಮ ಕ್ರಿಸ್ಮಸ್ ಹಬ್ಬದ ಸರ್ವ ಜನರಿಗೂ ಶುಭಾಶಯಗಳು. ಈ ಒಂದು ಕ್ರಿಸ್ಮಸ್ ಹಬ್ಬ ತಮ್ಮೆಲ್ಲರಿಗೂ ಶಾಂತಿ, ಸಮಾಧಾನ, ನೆಮ್ಮದಿ ನೆಲೆಸಲೆಂಬುದಾಗಿ ನಮ್ಮ ಪ್ರಾರ್ಥನೆ ಆಗಿರುತ್ತದೆ ಎಂದು ನಮ್ಮ ಪ್ರಾರ್ಥನೆ ಆಗಿರುತ್ತದೆ. ನಾವು ನಜರೇತ್ ಸಭೆಯ ಹಿರಿಯರು ಆ, ಅನಿಲ್ ಜೋಗಿನ್.